ನಮ್ಮ ಮಧ್ಯದಲ್ಲಿದ್ದಾರೆ.
Jesus in front of us.
ಈಗ ನೀವು ನಾವು ಅನುಭವಿಸ್ತೇವೆ ಯೇಸು ಇದ್ದಾರೆ ಎಂಬುದನ್ನು.
Now we can feel the presence of Jesus.
ಯೇಸು ಸ್ವಾಮಿ ನಮ್ಮ ಮಧ್ಯದಲ್ಲಿದ್ದಾರೆ.
Jesus is in front of us.
ಒಂದು ವ್ಯಕ್ತಿ ನೀವಿದ್ದೀರಾ, ನಿಮ್ಮ ಕಾಲಿಗೆ ಒಂದು ಬ್ಯಾಂಡೇಜನ್ನು ಸುತ್ತಕೊಂಡು ಬಂದಿದ್ದೀರಾ,
There is a person who tied bandage to his leg,
ಒಂದು ಬಟ್ಟೆಯನ್ನು ಕಟ್ಟಿಕೊಂಡು ಬಂದಿದ್ದೀರಾ.
who tied some clothes to his leg.
ಯೇಸು ನಿಮ್ಮನ್ನು ಸೌಖ್ಯ ಮಾಡ್ತಾ ಇದ್ದಾರೆ.
Jesus is going to touch you.
ಯೇಸು ನಿಮ್ಮನ್ನು ಸೌಖ್ಯ ಮಾಡ್ತಾ ಇದ್ದಾರೆ.
Jesus is heal you.
ಯೇಸು ನಿಮ್ಮನ್ನು ಸೌಖ್ಯ ಮಾಡ್ತಾ ಇದ್ದಾರೆ.
Jesus will heal you.
ಯೇಸು ನಮ್ಮ ಮಧ್ಯದಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
Jesus is working among us.
ಯೇಸು ನಮ್ಮ ಮಧ್ಯದಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
Jesus is working among us.
ನಿಮ್ಮ ಕಾಲಿಗೆ ಕಟ್ಟಿದಂತ ಬಟ್ಟೆಯನ್ನ ತೆಗೆದು ತೆಗೆದು ಬಿಸಾಕ್ಲಿಕ್ಕೆ ಹೇಳ್ತಾ ಇದ್ದಾರೆ.
Jesus is telling, throw that cloth which you tied to your leg.
ಯೇಸು ಹೇಳ್ತಾ ಇದ್ದಾರೆ, ನಿನ್ನ ಕಾಲಿಗೆ ಬಲವನ್ನು ನಾನು ನೀಡ್ತೇನೆ ಎಂಬುದಾಗಿ.
Jesus is telling, He will give the strength to you. Of
ಯೇಸು ಹೇಳ್ತಾ ಇದ್ದಾರೆ, ನಾನು ನಿನ್ನ ಕಾಲನ್ನ ಬಲಗೊಳಿಸ್ತಾ ಇದ್ದೇನೆ ಎಂಬುದಾಗಿ.
Jesus is telling, now I am strengthening your leg.
ಈಗ ನೀವು ನಂಬಿಕೆ ಇಡುವುದಾದರೆ, ಈಗ ನೀವು ಯೇಸುವಿನಲ್ಲಿ ನಂಬಿಕೆ ಇಡುವುದಾದರೆ, ಯೇಸು ಈ ಸಮಯ ಅದ್ಭುತವನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ.
If you believe, now if you believe, Jesus is going to make a miracle.
ಯಾರು ನಿಮ್ಮ ಕಾಲಿಗೆ ಆ ಬಟ್ಟೆಯನ್ನು ಕಟ್ಟಿದ್ದೀರಾ, ಎದ್ದು ನಿಂತ್ಕೊಳ್ಳಿ ಸಮಯ.
Who tied cloth to your leg? Stand up.
ಯೇಸು ನಿನ್ನನ್ನು ಕರಿತಾ ಇದ್ದಾರೆ.
Please stand up. Jesus is calling you.
ಯೇಸು ನಿನ್ನನ್ನು ಕರಿತಾ ಇದ್ದಾರೆ.
Jesus is calling you.
ಯೇಸು ನಿನ್ನನ್ನು ಕರಿತಾ ಇದ್ದಾರೆ.
Jesus is calling you.
ಯಾರು ಕಾಲಿಗೆ ಬಟ್ಟೆಯನ್ನು ಕಟ್ಟಿದ್ದೀರಾ, ಮುಂದೆ ಬನ್ನಿ ಸಮಯ.
Who tied bandage or any cloth to your leg? Please come front.
ಯೇಸು ನಿನ್ನನ್ನು ಕರಿತಾ ಇದ್ದಾರೆ.
Jesus is calling you.
ಯೇಸು ನಿನ್ನಗೆ ಕರಿತಾ ಇದ್ದಾರೆ.
Jesus is calling you.
ಯೇಸು ಕರಿತಾ ಇದ್ದಾರೆ, ಮುಂದೆ ಬಾ ಸಹೋದರನೇ ಎಂಬುದಾಗಿ
Jesus is calling you. Come front. Come front.
ಯೇಸು ನಿನ್ನನ್ನು ಕರಿತಾ ಇದ್ದಾರೆ.
Jesus is calling you.
ಯೇಸುವಿನ ಮಾತನ್ನು ನೀವು ಆಲಿಸುವುದಾದರೆ, in the name of Jesus, ಯೇಸುವಿನ ಶಕ್ತಿಯನ್ನು ನೀವು ಇಲ್ಲಿ ಹೊಂದಿಕೊಳ್ತೀರಾ.
If you listen to the word of God, in the name of Jesus, you will,
ಯೇಸುವಿನ ಶಕ್ತಿಯನ್ನು ನೀವು ಇಲ್ಲಿ ಹೊಂದಿಕೊಳ್ತಿದ್ದೀರಾ.
you can see the power of God.
ಪರಿಶುದ್ಧಾತ್ಮನ ಶಕ್ತಿ ಚಲಿಸಲ in the name of Jesus.
The power of Holy Spirit moving among us.
ಯೇಸುವಿನ ಶಕ್ತಿ ಇಲ್ಲಿ ಚಲಿಸ್ತಾ ಇದೆ.
Power of Jesus is moving among us.
ಯೇಸುವಿನ ಶಕ್ತಿ ಚಲಿಸ್ತಾ ಇದೆ.
Power of Jesus is moving among us.
ಎಲ್ಲಿ ಇಬ್ಬರು ಮೂವರು ನನ್ನ ನಾಮದಲ್ಲಿ ಸೇರಿರ್ತಾರೋ ಅಲ್ಲಿ ಯೇಸು ಕಾರ್ಯವನ್ನು ಮಾಡುವವರಾಗಿದ್ದಾರೆ.
Where there are two or more people, Jesus is going to miracles.
ಯೇಸುವನ್ನು ನಂಬುವುದಾದರೆ
If you believe in Jesus,
ಯೇಸು ಈಗ ಕಾರ್ಯವನ್ನು ಮಾಡುವವರಾಗಿದ್ದಾರೆ.
Jesus is going to make his work.
ಯೇಸುವಿನಲ್ಲಿ ನಂಬಿಕೆ ಇಡುವುದಾದರೆ ಎಲ್ಲಿ ಅದ್ಭುತವನ್ನ ಯೇಸು ಮಾಡ್ತಾ ಇದ್ದಾರೆ.
If you believe in Jesus, you can see this miracle.
ಯೇಸುವಿನ ಶಕ್ತಿ ಚಲಿಸ್ತಾ ಇದೆ.
Jesus' power is moving.
ಯೇಸುವಿನ ಶಕ್ತಿಯನ್ನು ನೀವು ಹೊಂದಿಕೊಳ್ತಾ ಇದ್ದೀರಾ.
You can feel the power of Jesus.
Power of Jesus, power of Jesus. ಅದು ಯೇಸುವಿನ ಶಕ್ತಿ ಇವರ ಒಳಗಡೆಗೆ.
You can feel the power of Jesus.
ಯಾರಾದ್ರೆ Volunteers ಮುಂದೆ ಬನ್ನಿ, ವಾಲಂಟಿಯರ್ಸ್ ಮುಂದೆ ಬನ್ನಿ. ಈಗ ದೇವರ ಶಕ್ತಿಯನ್ನು ನೀವು ಇಲ್ಲಿ ಹೊಂದಿಕೊಳ್ತಾ ಇದ್ದೀರಾ.
Power of Jesus, power of Jesus.
Power of Jesus.
ಯೇಸುವಿನ ಶಕ್ತಿ ಇವರ ಒಳಗಡೆಗೆ, ದೈವ ಶಕ್ತಿ ಇವರ ಒಳಗಡೆಗೆ. ಇವರ ಕಾಲನ್ನ ಯೇಸು ಮುಟ್ತಾ ಇದ್ದಾರೆ.
Jesus,
ಯೇಸು ಸ್ವಾಮಿ ಇವರ ಕಾಲನ್ನ ಮುಟ್ತಾ ಇದ್ದಾರೆ.
Jesus is going to touch his feet.
The power of Jesus.
Power of Jesus.
ಎಲ್ಲರೂ ಕರಗಳನ್ನ ಇವರ ಕಡೆಗೆ ಚಾಚಿ. ಈಗ ಯೇಸು ಸ್ವಾಮಿ ಈ ಮಗನನ್ನ ಸ್ಪರ್ಶಿಸ್ತಾ ಇದ್ದಾರೆ.
Lift your hands and pray.
ಯೇಸುವಿನ ಸ್ಪರ್ಶ ಈ ಮಗನ ಒಳಗಡೆಗೆ, ದೈವ ಶಕ್ತಿ ಮಗನ ಒಳಗಡೆಗೆ, ದೈವ ಶಕ್ತಿ ಮಗನ ಒಳಗಡೆಗೆ.
Jesus is touching you. Spirit,
The power of Jesus.
the power of the Spirit is moving.
ರೇವರೋ ಶಂದಲ ರಮ ಶೈಬಲೋರ ರಬ ಶಿಖಲೋರ. ಯೇಸು ಇವರನ್ನು ಮುಟ್ತಾ ಇದ್ದಾರೆ. ಯೇಸುವಿನ ಶಕ್ತಿ ಇವರು ಇವರ ಒಳಗಡೆಗೆ. ಯೇಸು ಇವರ ಕಾಲನ್ನ ಮುಟ್ತಾ ಇದ್ದಾರೆ. The power of Jesus. She ರಿ ರಿ ರೋ ಲ ರಬ ಶೇಖಲೋರ ರೇಬ ರಬ ಶೇಖಲೋರ ರಂದಲ ರಮ ಶೇಖಲೋರ. ಇವರು ಈಗ ಯೇಸುವಿನ ಸ್ಪರ್ಶವನ್ನು ಹೊಂದಿಕೊಳ್ಳುವಾಗ, ಇವರ ಮೇಲೆ ಪರಿಶುದ್ಧಾತ್ಮರ ಅಭಿಷೇಕ ಇಳಿದು ಬರುವಾಗ, ಇವರ ಒಳಗಡೆಗೆ ಒಂದು ದೈವ ಶಕ್ತಿ ಕಾರ್ಯ ಮಾಡ್ತಾ ಇದೆ. ಯೇಸುವಿನ ಸ್ಪರ್ಶವನ್ನು ಅವರು ಹೊಂದಿಕೊಳ್ತಾ ಇದ್ದಾರೆ. Receive it in the name of Jesus. ರೇ ಶಂದಲೋರ ರಬ ಶಖಲೋರ ರಿಂದಲ ರಮ ಶಿಖಲೋರ ರಬ ಶಖಲೋರ. Power of Jesus, power of Jesus. ರಿಂದಲ ರಮ ಶಖಲೋರ ರಿದಲ ರಬ. ಇವರ ಇವರ ಕಾಲ್ನಲ್ಲಿರುವ ಶೂವನ್ನು ಬಿಚ್ಚಿ, ಇವರ ಕಾಲ್ನಲ್ಲಿರುವ ಶೂವನ್ನು ಬಿಚ್ಚಿ. Receive it in the name of Jesus. ರೇ ಶಲರ ರಬ ಶಿಖಲರ ರರ. ಬಲಗಾಲಿರುವಂಥದ್ದು. Power of Jesus, power of Jesus. ಯೇಸುವಿನ ಶಕ್ತಿ ಮಗನ ಒಳಗಡೆಗೆ. Power of Jesus, power of Jesus. ರಿಂದಲ ರಮ ಶಿಖಲರ. ಯೇಸುವಿನ ಶಕ್ತಿ ರಿಂದಲ ರಮ ಶಿ. ಕಡೆ ತಿರುಗಿ, ಈ ಕಡೆ ತಿರುಗಿ, ಈ ಕಡೆ ತಿರುಗಿ. ಹಾಲಲುಯ್ಯ, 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 ಹಾಲಲುಯ್ಯ. ಯಾರು ನೋಡಬೇಕು ಅಂತ ಇದ್ದೀರಾ ನೋಡಿ, ಯೇಸು ಸ್ವಾಮಿ ನನಗೆ ತಿಳಿಸಿದ್ರು, ಅವರ ಬಲಗಾಲಿನಲ್ಲಿ ಒಂದು ಬ್ಯಾಂಡೇಜ್ ಇದೆ, ಯೇಸುವಿನ ಶಕ್ತಿ ಅವರಿಗೆ ಮುಟ್ತಾ ಇದೆ ಎಂಬುದಾಗಿ. ಯೇಸುವಿನ ಶಕ್ತಿ ಅವರಿಗೆ ಮುಟ್ತಾ ಇದೆ, ಒಂದು ಸೌಖ್ಯದ ಶಕ್ತಿ ಹರಿದು ಬರ್ತಾ ಇದೆ. In the name of Jesus. ನೀವು ನಂಬುವುದಾದರೆ ಯೇಸುವಿನ ಅಭಿಷೇಕವನ್ನ ಈಗ ನೀವು ಕಾಣ್ತೀರಾ. The power of Jesus. ಯೇಸುವಿನ ಶಕ್ತಿ. ಎರಡು ಕರಗಳನ್ನ ಮೇಲೆ ಕೆತ್ತಿ ಸಹೋದರರೇ, ಕಣ್ಣು ಮುಚ್ಚಿ ಯೇಸು ಸ್ವಾಮಿ ನಿಮ್ಮನ್ನ ಸ್ಪರ್ಶಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲರೂ ಕೂಡ ಕರಗಳನ್ನ ಚಾಚಿರಿ, ಎಲ್ಲರೂ ಕೂಡ ಎದ್ದು ನಿಂತ್ಕೊಳ್ಳಿ, ಎಲ್ಲರೂ ಕೂಡ ಎದ್ದು ನಿಂತ್ಕೊಳ್ಳಿ. ಯೇಸು ನಾಮದಲ್ಲಿ ಮಗನ ಮೇಲೆ ಒಂದು ಅಭಿಷೇಕ ಇಳಿದು ಬರಲಿ. The power of Jesus, power of Jesus, power of Jesus. ಹಿಡಿದುಕೊಳ್ಳಿ, ಹಿಡಿದುಕೊಳ್ಳಿ, ಆ ಸಹೋದರನನ್ನು ಹಿಡಿದುಕೊಳ್ಳಿ. ಯೇಸುವಿನ ಶಕ್ತಿಯ ಮಗನ ಒಳಗಡೆಗೆ. Power of Jesus, power of Jesus. ರೇಂದಲ ರಮ ಶಖಲರ. Receive it, receive it, receive it in the name of Jesus. Power of power, power, power in the name of Jesus. Receive it in the name of Jesus. ಯೇಸುವಿನ ಶಕ್ತಿ ಮಗನ ಒಳಗಡೆಗೆ. ಕರಗಳನ್ನು ತೊಟ್ಟು ಎಲ್ಲರೂ ಕೂಡ. ಕಮಾನ್, ಕಮಾನ್, ಎಲ್ಲರೂ ಕೂಡ. ದೈವ ಶಕ್ತಿ. Power, power, power of Jesus.
ಜೀವಿಸುವುದು ನಾನಲ್ಲ, ಜೀವಿಸುವುದು ನಾನಲ್ಲ, ಜೀವಿಸುವುದು ನಾನಲ್ಲ, ಕ್ರಿಸ್ತೇಸು ನನ್ನಲ್ಲಿ
Power of Jesus. ಯೇಸುವಿನ ಶಕ್ತಿಯ ಮಗನ ಒಳಗಡೆಗೆ, ಒಂದು ದೈವ ಶಕ್ತಿಯ ಮಗನ ಒಳಗಡೆಗೆ, ಯೇಸುವಿನ ಶಕ್ತಿಯ ಮಗನ ಒಳಗಡೆಗೆ,
ನನ್ನಲ್ಲಿ ಜೀವಿಸುತ್ತಿರುವ,
ಯೇಸುವಿನ ಶಕ್ತಿಯ ಮಗನ ಒಳಗಡೆಗೆ ಚಲಿಸಲಿ. ಯೇಸುವಿನ ಶಕ್ತಿಯ ಮಗನ ಒಳಗಡೆಗೆ ಈ ಕಾಲಲ್ಲಿರುವಂತಹ ರೋಗಗಳು ಯೇಸು ನಾಮದಲ್ಲಿ ಹೊರಗಡೆ ಬರಲಿ. ಪವರ್ ಆಫ್ ಜೀಸಸ್. ಕರಗಳ ದೊಡ್ಡ ಎಲ್ಲರೂ ಕಮಾನ್,
ಜೀವಿಸುವುದು
ಚಲಿಸಲಿ ದೇವರ ಶಕ್ತಿ. ಸಮಯ. ಜೀವಿಸುವುದು ನಾನಲ್ಲ. ಅಲ್ಲಿ ಆ purple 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 veil ಹಾಕಿರುವ ಸಹೋದರಿ, ಯೇಸು ನಿಮ್ಮನ್ನ ಸ್ಪರ್ಶಿಸ್ತಾ ಇದ್ದಾರೆ. ಯೇಸುವಿನ ಶಕ್ತಿ ನಿನ್ನ ಒಳಗಡೆ ಚಲಿಸಲಿ ದೇವರ ಶಕ್ತಿ. Purple purple veil, purple veil, back side, back side, yes.
ಕ್ರಿಸ್ತೇಸು ನನ್ನಲ್ಲಿ
ಎಲ್ಲರೂ ಎಲ್ಲರೂ ಕಮಾನ್ ಕಮಾನ್ ಕಮಾನ್, ಎಲ್ಲರೂ ದೈವ ಶಕ್ತಿ, ಎಲ್ಲರೂ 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 ಕೂಡ ಕರಗಳನ್ನು ತಟ್ಟುತ್ತಾ ಯೇಸು ಈ ಮಗಳನ್ನ ಸ್ಪರ್ಶಿಸ್ತಾ ಇದ್ದಾರೆ. ದೈವ ಶಕ್ತಿ ಮಗಳ ಒಳಗಡೆಗೆ, ಯೇಸುವಿನ ಶಕ್ತಿ ಮಗಳ ಒಳಗಡೆಗೆ. Power of Jesus. ಮುಂದೆ ಕರ್ಕೊಂಡು ಬನ್ನಿ, ಮುಂದೆ ಕರ್ಕೊಂಡು ಬನ್ನಿ. Power, power, power in the name of Jesus. ಯೇಸುವಿನ ಶಕ್ತಿ ಮಗಳ ಒಳಗಡೆಗೆ. ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ. ಯೇಸುವಿನ ಶಕ್ತಿ ಮಗಳ ಒಳಗಡೆಗೆ, ಯೇಸುವಿನ ಶಕ್ತಿ ಸ- ಮಗಳ ಒಳಗಡೆಗೆ, ದೈವ ಶಕ್ತಿ ಮಗಳ ಒಳಗಡೆಗೆ. ಹಿಡ್ಕೊಳ್ಳಿ ಆ ಮಗಳನ್ನ. ಯೇಸುವಿನ ಸ್ಪರ್ಶ ಮಗಳ ಒಳಗಡೆಗೆ. ರೇಬೋ ಶಬಲರ ರಬ. Power, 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 power. ಯೇಸು ಈ ಮಗಳನ್ನ ಸ್ಪರ್ಶಿಸ್ತಾ ಇದ್ದಾರೆ.
ನನ್ನಲ್ಲಿ ಜೀವಿಸುವನು
ಎಲ್ಲರೂ ತಟ್ಟುತ್ತಾ ಕಮಾನ್ ಕಮಾನ್ ಎಲ್ಲರೂ. ಯೇಸು ಇಲ್ಲಿದ್ದಾರೆ, ದೇವರ ಶಕ್ತಿ ಇಲ್ಲಿದೆ. ಯೇಸು ಈ ಮಗಳಿಗೆ ಸ್ಪರ್ಶಿಸ್ತಾ ಇದ್ದಾರೆ. ಎರಡು ಕರಗಳನ್ನು ಮೇಲೆ ಕೆತ್ತಿ, ಎರಡು ಕರಗಳು. ಯೇಸು ನಿನ್ನನ್ನು ಮುಟ್ತಾ ಇದ್ದಾರೆ ಸಹೋದರಿ. ಯೇಸುವಿನ ಶಕ್ತಿ ನಿನ್ನ ಒಳಗಡೆಗೆ. The power of Jesus. ಯೇಸುವಿನ ಶಕ್ತಿ, power of Jesus, touch in the name of Jesus. ದೈವ ಶಕ್ತಿ ಮಗಳ ಒಳಗಡೆಗೆ, ದೈವ ಶಕ್ತಿ ಮಗಳ ಒಳಗಡೆಗೆ. ಯೇಸು ನಿನ್ನನ್ನು ಮುಟ್ತಾ ಇದ್ದಾರೆ ಸಹೋದರಿ. ಯೇಸು ನಿನ್ನನ್ನು ಮುಟ್ತಾ ಇದ್ದಾರೆ. ಯೇಸು ನಿನ್ನನ್ನು ಮುಟ್ತಾ ಇದ್ದಾರೆ. Receive in the name of Jesus. Receive it, receive it in the name of Jesus.
ಯೇಸುವೇ, ಯೇಸಪ್ಪ, ಯೇಸಪ್ಪ, ಯೇಸಪ್ಪ.
ಯೇಸು ನಿಮ್ಮನ್ನು ಮುಟ್ತಾ ಇದ್ದಾರೆ. ಕಣ್ಮುಚ್ಚಿ, ಕಣ್ಮುಚ್ಚಿ, ಎರಡು ಕರಗಳನ್ನ ಮೇಲೆ ಕೆತ್ತಿ. ಒಂದು ಸ್ಪರ್ಶ, ಯೇಸುವಿನ ಸ್ಪರ್ಶ. ಆ ಮಗಳನ್ನ ಹಿಡ್ಕೊಳ್ಳಿ. ಒಂದು ದೈವ ಶಕ್ತಿ ಮಗಳ ಒಳಗಡೆಗೆ. The power of Jesus. ಒಂದು ದೈವ ಶಕ್ತಿ ಮಗಳ ಒಳಗಡೆಗೆ. Receive it. ಯೇಸು ನಿನ್ನನ್ನು ಸೌಖ್ಯ ಮಾಡ್ತಾ ಇದ್ದಾರೆ ಸಹೋದರಿ. ಯೇಸು ನಿನ್ನನ್ನು ಮುಟ್ತಾ ಇದ್ದಾರೆ. ಒಂದು ದೈವ ಶಕ್ತಿ ಮಗಳ ಒಳಗಡೆಗೆ ಚಲಿಸಲಿ ಸಮಯ. The power of Jesus. ಹಿಡ್ಕೊಳ್ಳಿ, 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 ಮಗಳನ್ನು ಹಿಡ್ಕೊಳ್ಳಿ. ಯೇಸುವಿನ ಶಕ್ತಿ ಮಗಳ ಒಳಗಡೆ. ಕರಗಳನ್ನ ತಟ್ಟುತ್ತೆ ಎಲ್ಲರೂ.
ಕ್ರಿಸ್ತ ಯೇಸುವಿನೊಂದಿಗೆ ಶಿಲುಬೆಗೇರಿಸಲಾ
ದೈವ ಶಕ್ತಿ ಮಗಳ ಒಳಗಡೆಗೆ ಕಲಿಸಲಿ ಸಮಯ.
ಯೇಸುವಿನೊಂದಿಗೆ
ನೊಂದಿಗೇನ ಶಿಲುಬೆಗೇರಿಸಲಾದವನು. ಯೇಸು ನಾಮದಲ್ಲಿ ಅದ್ಭುತ ಕಾರ್ಯಗಳು ಸಂಭವಿಸಲಿ ಸಮಯ. ಯೇಸು ನಾಮದಲ್ಲಿ ಅದ್ಭುತ ಕಾರ್ಯಗಳು ಸಂಭವಿಸಲಿ. In the name of Jesus. ದೈವ ಶಕ್ತಿ ಮಗನ ಒಳಗಡೆಗೆ ಕಾರ್ಯ ಮಾಡಲಿ. ಜೀಸಸ್, ಯೇಸುವಿನ ಶಕ್ತಿ ಮಗನ ಒಳಗಡೆಗೆ. ಎರಡು ಕರಗಳನ್ನು ಮೇಲಕ್ಕೆತ್ತಿ, ಎರಡು ಕರಗಳನ್ನು ಮೇಲಕ್ಕೆತ್ತಿ ಸಹೋದರ. ಒಂದು ದೈವ ಶಕ್ತಿ ಮಗನ ಒಳಗಡೆಗೆ ಚಲಿಸಲಿ. ಈ ಮಗನ ಒಳಗಡೆ ಇರುವಂತಹ ಎಲ್ಲ ರೋಗ ರುಜಿನಗಳು ಯೇಸು ನಾಮದಲ್ಲಿ come out in the name of Jesus. ಯೇಸುವೇ,
ನನ್ನ ರಕ್ಷಕ,
ಯೇಸುವೇ, ಯೇಸುವೇ ಜೀವದಾಯಕ, ಯೇಸುವೇ ನನ್ನ ರಕ್ಷಕ, ಯೇಸುವೇ ಜೀವ ರಕ್ಷಕ, ಯೇಸುವೇ. ಚಪ್ಪಾಳೆ ತಟ್ಟುತ್ತೆ ಎಲ್ಲರೂ. ನನ್ನ ರಕ್ಷಕ ಯೇಸುವೇ, ಜೀವದಾಯಕ, ಯೇಸುವೇ ಜೀವ ರಕ್ಷಕ, ಯೇಸುವೇ ಜಯದಾಯಕ, ಯೇಸುವೇ ನನ್ನ ರಕ್ಷಕ, ಯೇಸುವೇ. ಯೇಸು ನಿಮ್ಮನ್ನ ಮುಟ್ತಾ ಇದ್ದಾರೆ ಸಹೋದರರೇ. ಯೇಸುವಿನ ಶಕ್ತಿ, ಯೇಸುವಿನ ಶಕ್ತಿ ಮಗಳನ್ನ ಒಳಗಡೆಗೆ. ವಾಲಂಟಿಯರ್ಸ್ ಬನ್ನಿ, ವಾಲಂಟಿಯರ್ಸ್ ಬನ್ನಿ. ಯೇಸು ನಾಮದಲ್ಲಿ ಮಗನ ಒಳಗಡೆಗೆ ಒಂದು ದೈವ ಶಕ್ತಿ ಹಿಡ್ಕೊಳ್ಳಿ, ಮಗನನ್ನ ಹಿಡ್ಕೊಳ್ಳಿ. ಯೇಸುವಿನ ಶಕ್ತಿ ಮಗನ ಒಳಗಡೆಗೆ. The power of Jesus, power of Jesus, power of Jesus. ಯೇಸು ಸ್ವಾಮಿಯ ಸ್ಪರ್ಶ ಈ ಮಗನ ಒಳಗಡೆಗೆ, ದೈವ ಅಭಿಷೇಕ ಮಗನ ಒಳಗಡೆಗೆ. The power of Jesus. ಯೇಸುವಿನ ಶಕ್ತಿ ಮಗನ ಒಳಗಡೆಗೆ. The power of Jesus, the power of Jesus. ಯೇಸುವಿನ ಶಕ್ತಿ ಮಗನ ಒಳಗಡೆಗೆ, ದೈವ ಶಕ್ತಿ ಮಗನ ಒಳಗಡೆಗೆ. ಬಿಟ್ಬಿಡಿ, ಬಿಟ್ಬಿಡಿ, ಬಿಟ್ಬಿಡಿ. ಈ ಕುಟುಂಬದಿಂದ ಯಾರೋ ಬಂದಿದ್ದಾರೆ, ಮುಂದೆ ಬನ್ನಿ ಸಮಯ.
Who came from his family, please come front.
ಯೇಸು ಸ್ವಾಮಿ ಕರಿತಾ ಇದ್ದಾರೆ,
Jesus is calling you.
ಯೇಸು ಕರಿತಾ ಇದ್ದಾರೆ, ಯೇಸು ಸ್ವಾಮಿ ನಿಮ್ಮನ್ನ ಕರಿತಾ ಇದ್ದಾರೆ.
Jesus is calling you. Jesus is calling you.
ಈಗ ಈ ಮಗನ ದೇಹದಲ್ಲಿರುವಂತ ಕಾಯಿಲೆಯನ್ನ ಯೇಸು ಈ ಕ್ಷಣ ಬಿಡುಗಡೆ ಮಾಡ್ತಾ ಇದ್ದಾರೆ.
Jesus is going to give healing.
ಯೇಸು ಸ್ವಾಮಿ ಆವರಣದಲ್ಲಿ ಇದ್ದಾರೆ, ಇಲ್ಲಿದ್ದಾರೆ.
Jesus is among us. He is here.
ನೀವು ನಂಬುವುದಾದರೆ, ಈಗ ನೀವು ನಂಬುವುದಾದರೆ ದೇವರ ಮಹಿಮೆಯನ್ನು ನೀವು ಕಾಣ್ತೀರ.
If you want to see, if you see, you can see the glory of God.
ಈ ಕುಟುಂಬದಿಂದ ಯಾರು ಬಂದಿದ್ದಾರೆ ಮುಂದೆ ಬನ್ನಿ.
Who came from his family, please come front.
ಯೇಸು ಕರಿತಾ ಇದ್ದಾರೆ, ಯೇಸು ನಿನ್ನನ್ನು ಕರಿತಾ ಇದ್ದಾರೆ.
Jesus is calling you. Jesus is calling you.
Sarita, ಯೇಸು ನಿನ್ನನ್ನು ಕರಿತಾ ಇದ್ದಾರೆ.
Sarita, ಯೇಸು ನಿನ್ನನ್ನು ಕರಿತಾ ಇದ್ದಾರೆ.
Sarita, Jesus is calling. Sarita, Jesus is calling you.
Sarita, ಯೇಸು ನಿನ್ನನ್ನು ಕರಿತಾ ಇದ್ದಾರೆ.
Sarita, Jesus is calling you.
Sunita, ಯೇಸು ನಿನ್ನನ್ನು ಕರಿತಾ ಇದ್ದಾರೆ.
Sunita, Jesus is calling you.
ಮುಂದೆ ಬನ್ನಿ ಬೇಗನೆ.
Please come front.
ಯೇಸು ನಿನ್ನನ್ನು ಕರಿತಾ ಇದ್ದಾರೆ.
Jesus is calling you.
ಯೇಸುಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ.
In front of Jesus, nothing is impossible.
ಯೇಸುವಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ.
Nothing is impossible to Jesus.
ಯೇಸು ನಮ್ಮ ಮಧ್ಯದಲ್ಲಿದ್ದಾರೆ.
Jesus is calling you.
ಯೇಸು ನಮ್ಮ ಮಧ್ಯದಲ್ಲಿದ್ದಾರೆ.
He is in front of us.
ಅವರಿಗೆ ವಾಕಿಂಗ್ ಸ್ಟಿಕ್ ಅವಶ್ಯಕತೆ ಇಲ್ಲ.
He,
ಇವರಿಗೆ ವಾಕಿಂಗ್ ಸ್ಟಿಕ್ ಅವಶ್ಯಕತೆ ಇಲ್ಲ.
from now onwards, he doesn't need that walking stick.
ಯಾರೆಲ್ಲ ಕುಂಟುಕೊಂಡು ಬಂದಿದ್ದೀರಾ ಇವತ್ತು ಎದ್ದು ನಡೀತೀರಾ.
Who all came with dragging legs, they will get healed.
ಯೇಸು ನಾಮದಲ್ಲಿ ಅದ್ಭುತ ಇಲ್ಲಿ ಸಂಭವಿಸ್ತದೆ.
Jesus will heal you.
ಯೇಸು ನಿನ್ನನ್ನು ಕರಿತಾ ಇದ್ದಾರೆ.
Jesus is calling you.
ಈಗ ನೀವು ನಂಬುವುದಾದರೆ ರಿಂದಲ ರಮ ಶಕಲ್ಲೋರ ರಬ ಶಕಲ್ಲೋರ. Thank you Jesus, thank you Father, thank you Holy Spirit. ರೀ ಶಬಲೋರ ಬಾ ಶಕಲೋರ.
Sunita.
Sunita, ಮತ್ತೊಂದು ವ್ಯಕ್ತಿ ಇದ್ದೀರಾ, ಸರಿತಾ.
Sarita,
ಯೇಸು ನಾಮದಲ್ಲಿ ನಾನು ನಿನಗೆ ಕರಿತಾ ಇದ್ದೇನೆ.
Jesus is calling you.
ಈಗ ಈ ಸ್ವರವನ್ನು ಕೇಳಿಸಿಕೊಳ್ಳಲು ನೀವು ರೆಡಿ ಇದ್ದರೆ
If you want to listen this voice of God,
ಯೇಸು ಅದ್ಭುತವನ್ನು ಮಾಡುವವರಾಗಿದ್ದಾರೆ.
Jesus will heal you.
ಯೇಸು ಸ್ವಾಮಿ ಮಗನ ಕಾಲನ್ನು ಗುಣಪಡಿಸುವವರಾಗಿದ್ದಾರೆ.
Jesus is going to heal.
ಯೇಸು ಸ್ವಾಮಿ ಇವರ ಮಗನನ್ನ,
Jesus is going to touch his son.
ಯೇಸು ಸ್ವಾಮಿ ಇವರನ್ನ ಇವರ ಮಗನನ್ನ ಯೇಸು ಕರಿತಾ ಇದ್ದಾರೆ.
Jesus is calling he and his son.
ಯೇಸು ಸ್ವಾಮಿ ನಮ್ಮ ಮಧ್ಯದಲ್ಲಿದ್ದಾರೆ.
Jesus is in front of us.
Sarita, ಯೇಸು ನಿನ್ನನ್ನು ಕರಿತಾ ಇದ್ದಾರೆ.
Sarita, Jesus is calling you.
ಲ ಲವಿನಾ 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 ಯೇಸು ನಿನ್ನನ್ನು ಕರಿತಾ ಇದ್ದಾರೆ.
Lavina, Jesus is calling you.
ಲವಿನಾ, ಯೇಸು ನಿನ್ನನ್ನು ಕರಿತಾ ಇದ್ದಾರೆ. ಸಹೋದರ, ಎರಡು ಕರಗಳನ್ನು ಮೇಲಕ್ಕೆತ್ತಿ ಯೇಸು ನಿಮ್ಮನ್ನ ಸ್ಪರ್ಶಿಸ್ತಾ ಇದ್ದಾರೆ.
Lavina, Jesus is calling you.
ಈಗ ಈ ಸಹೋದರನಿಗೋಸ್ಕರ ನಾವು ಪ್ರಾರ್ಥಿಸೋಣ. ಈ ಸಹೋದರನಿಗೋಸ್ಕರ ನಾವು ಪ್ರಾರ್ಥಿಸೋಣ.
We'll pray for this.
ಯೇಸು ನಾಮದಲ್ಲೇ ಈಗ ಈ ಮಗನ ಒಳಗಡೆಗೆ ಒಂದು ದೈವ ಶಕ್ತಿ ಚಲಿಸ್ತಾ ಇದೆ. ಯೇಸುವಿನ ಅಭಿಷೇಕವನ್ನ ಇವರು ಹೊಂದಿಕೊಳ್ತಾ ಇದ್ದಾರೆ. In the name of Jesus. ಯೇಸುವಿನ ಶಕ್ತಿ ಮಗನ ಒಳಗಡೆಗೆ. The power of Jesus, power of Jesus.
In the
ಎರಡು ಕರಗಳನ್ನು ಚಾಚಿ ಇವರ ಕಡೆಗೆ ಯೇಸುವಿನ ಸ್ಪರ್ಶವನ್ನು ನೀವು ಅನುಭವಿಸ್ತಾ ಇದ್ದೀರಾ.
lift your hands and pray.
ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ರೀ The power of Jesus.
Pray for this brother.
Hallelujah. ಆ ಮಗನನ್ನ ಹಿಡಿದುಕೊಳ್ಳಿ.
Hallelujah.
ಯೇಸುವಿನ ಸ್ಪರ್ಶವನ್ನ ಈ ಮಗನು ಹೊಂದಿಕೊಳ್ತಾ ಇದ್ದಾರೆ. ದೈವ ಶಕ್ತಿ ಮಗನ ಒಳಗಡೆಗೆ. ಕೈ ಹಿಡಿಬಿಡಿ, ಕೈ ಹಿಡಿಬಿಡಿ, ಕೈ ಹಿಡಿಬಿಡಿ, ಕೈ ಹಿಡಿಬಿಡಿ, ಕೈ ಹಿಡಿಬಿಡಿ. ಹಿಂದೆ ನಿಂತ್ಕೊಳ್ಳಿ. ದೇವರ ಶಕ್ತಿ ಮಗನ ಹೊಂದಿಕೊಳ್ತಾ ಇದ್ದಾರೆ. ದೇವರ ಶಕ್ತಿ ಮಗನ ಹೊಂದಿಕೊಳ್ತಾ ಇದ್ದಾರೆ. ಇವರ ಕಾಲ್ನಲ್ಲಿರುವಂತ ಪೈನ್ ಯೇಸು ನಾಮದಲ್ಲಿ ಈ ಕ್ಷಣ ಬಿಡುಗಡೆ ಹೊಂದಿಕೊಳ್ತಾ ಇದೆ. The power of Jesus, Jesus.
ಯೇಸುವಿನ ಶಕ್ತಿ ಮಗನ ಒಳಗಡೆಗೆ. The power of Jesus. ರಿಂದಲರಮ ಶಿಬಲೋರ ರಬ ಬ ಬ ಶಿಖಲೋರ. The Rao power of power of Jesus, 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 power, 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 power of Jesus. Thank you Jesus, thank you Father, thank you Holy Spirit. ಯೇಸು ನಾಮದಲ್ಲಿ ಲವಿನ, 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 ಲವಿನ ಯೇಸು ಮುಟ್ತಾ ಇದ್ದಾರೆ.
In the name of Jesus, Lavina.
ಈ ಮಗಳನ್ನ ಯೇಸು ಮುಟ್ತಾ ಇದ್ದಾರೆ.
Lavina, Jesus is Jesus is touching Lavina.
ಯೇಸುವಿನ ಸ್ಪರ್ಶ ಈ ಆಲಯದಲ್ಲಿ.
Jesus is going to touch.
ಯೇಸುವಿನ ಸ್ಪರ್ಶವನ್ನ ನೋಡ್ಬೇಕು ಅಂತ ಯಾರು ಇದ್ರೆ ಮುಂದೆ ಬನ್ನಿ.
If you want
ಯೇಸು ಇವ ಮಗಳನ್ನ ಮುಟ್ತಾ ಇದ್ದಾರೆ. ಒನ್, ಟೂ, ಯೇಸು ನಾಮದಲ್ಲಿ. ಒನ್, ಟೂ, ಯೇಸುವಿನ ಸ್ಪರ್ಶ ಸಹೋದರಿ, ಯೇಸುವಿನ ಸ್ಪರ್ಶ ನಿನ್ನ ಒಳಗಡೆಗೆ, ಯೇಸುವಿನ ಸ್ಪರ್ಶ ನಿನ್ನ ಒಳಗಡೆಗೆ, ದೈವ ಶಕ್ತಿ ನಿನ್ನ ಒಳಗಡೆಗೆ. ರಿಂದಲ ರಮ ಶಕಲೋರ ರೇ ರಬ ಶಬಲೋರ. ಹಿಡ್ಕೊಳ್ಳಿ ಆ ಮಗಳನ್ನ, ಹಿಡ್ಕೊಳ್ಳಿ. ಆ ಎರಡು ಮಕ್ಕಳನ್ನ ಯೇಸು ಬಿಡುಗಡೆ ಮಾಡ್ತಾ ಇದ್ದಾರೆ. ಯೇಸುವಿನ ಸ್ಪರ್ಶ ಮಗಳ ಒಳಗಡೆಗೆ. Receive in the name of Jesus, receive in the name of Jesus.
Jesu, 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 मुझे बेरमत पाव जेजू, जेजू, बोक्षी जेजू, बोक्षी म्हाका जेजू, बोक्षी म्हाका जेजू, बोक्षी जेजू, जेजू.
ಒಳಗಡೆಗೆ ಯೇಸುವಿನ ಸ್ಪರ್ಶ ಈ ಮಗಳ ಒಳಗಡೆಗೆ. Power of Jesus, receive in the name of Jesus, power of Jesus. Thank you Jesus, thank you Father. ಒಂದು ಅಭಿಷೇಕ, ಅಭಿಷೇಕ ಮಗಳ ಒಳಗಡೆಗೆ, ಒಂದು ದೈವ ಅಭಿಷೇಕ ಮಗಳ ಒಳಗಡೆಗೆ. ಎಂಟು ವರ್ಷದಿಂದ ಈ ಮಗಳಿಗೆ ಒಂದು ಸಮಸ್ಯೆ ಕಾಡ್ತಾ ಇದೆ. ಯೇಸು ನಾಮದಲ್ಲಿ ಬಿಡುಗಡೆ ಹೊಂದಿಕೊಳ್ತಾ ಇದೆ ಮಗಳು. ಯೇಸು ನಾಮದಲ್ಲಿ, ಯೇಸು ನಾಮದಲ್ಲಿ ಈ ಮಗಳಿಂದ come out in the name of Jesus, the power of Jesus. ಎರಡು ಕರಗಳನ್ನು ಚಾಚುತ್ತಾ ಎಲ್ಲರೂ ಈ ಮಗಳಿಗೋಸ್ಕರ ಪ್ರಾರ್ಥನೆ ಮಾಡಿ. ಎಂಟು ವರ್ಷದಿಂದ, ಎಂಟು ವರ್ಷದಿಂದ ಮಗಳಿಗೆ ಒಂದು ಸಮಸ್ಯೆ ಯೇಸು ನಾಮದಲ್ಲಿ ಬಿಡುಗಡೆ ಹೊಂದಿಕೊಳ್ತಾ ಇದೆ. ಯೇಸು ನಾಮದಲ್ಲಿ come out in the name of Jesus. ಯೇಸು ನಾಮದಲ್ಲಿ ಆಜ್ಞೆ ಮಾಡ್ತಾ ಇದ್ದೇನೆ.
some problem which was,
ಯೇಸು ನಾಮದಲ್ಲಿ ಆಜ್ಞೆ ಮಾಡ್ತಾ ಇದ್ದೇನೆ.
in the name of Jesus, it is coming out.
ಯೇಸು ನಾಮದಲ್ಲಿ ಆಜ್ಞೆ ಮಾಡ್ತಾ ಇದ್ದೇನೆ.
In the name of Jesus, is
ಬಿಡುಗಡೆ ಹೊಂದಿಕೋ,
get healed.
ಬಿಡುಗಡೆ ಹೊಂದಿಕೋ.
Get healed.
ಯೇಸುವಿನ ಶಕ್ತಿ ಮಗಳ ಒಳಗಡೆಗೆ,
Is let the,
ಯೇಸುವಿನ ಶಕ್ತಿ ಮಗಳ ಒಳಗಡೆಗಡೆ
let the power of Jesus enter into her.
ಬಿಡುಗಡೆ ಹೊಂದಿಕೋ.
Get healed.
ಇವತ್ತು ಕೊನೆಯ ಸಮಯ,
Get healed.
ಇದು ಕೊನೆಯ ಸಮಯ, ಇದು ಕೊನೆಯ ಸಮಯ, ಇದು ಕೊನೆಯ ಸಮಯ.
This is the last time. This is the last time. This is the last time.
ಐದು ಐದು ಕೌಂಟ್ ಮಾಡ್ತೇನೆ, ಐದು ಎಣಿಸ್ತೇನೆ. One,
He is going to count five numbers.
two,
Three,
three, ಈ ಮಗಳ ಒಳಗಡೆಗೆ ವಾಸ ಮಾಡಲು ನಿನಗೆ ಅಧಿಕಾರ ಇಲ್ಲ. ಈ ಮಗಳ ಒಳಗಡೆಗೆ ವಾಸ ಮಾಡಲು ಅಧಿಕಾರ ಇಲ್ಲ.
You have no rights to live in her.
ಈ ಮಗಳ ಒಳಗಡೆಗೆ ವಾಸ ಮಾಡಲು ಅಧಿಕಾರ ಇಲ್ಲ.
You have no rights to live in her.
ಬಿಡುಗಡೆ ಹೊಂದುಕೋ,
Get healed.
ಬಿಡುಗಡೆ ಹೊಂದುಕೋ.
Get healed.
The power of Jesus, power of Jesus.
The power of Jesus. Power of Jesus.
ಇದು ಕೊನೆಯ ಸಮಯ,
This is the last moment.
ಇದು ಕೊನೆಯ ಸಮಯ.
This is the last moment.
ದೇವರ ಆತ್ಮ,
The Spirit of God.
Spirit of the Lord,
The Spirit of God.
Spirit of the Lord. ಬಿಟ್ಬಿಡಿ, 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 ಬಿಟ್ಬಿಡಿ.
The Spirit of the God.
ಆ ಮಗಳಿಗೆ ಒಂದು ಸೌಖ್ಯ ಹೊಂದಿಕೊಳ್ತಾ ಇದೆ. ಒಂದು ನಿಮಿಷ ಸಮಾಧಾನ. ಲವೀನ, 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 Lavina.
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 Thank you Jesus, thank you Father.
Thank you, Jesus.
ದೇವರ ಪ್ರಸನ್ನತೆಯಲ್ಲಿದೆ.
He, the presence of God is moving us.
ಆ black white dot dot top hockey ಏಸು ನಿಮ್ಮನ್ನು ಮುಟ್ತಾ ಇದ್ದಾರೆ.
Who is wearing that black and white top? Jesus is touching you.
ಏಸು ನಿನ್ನನ್ನು ಮುಟ್ತಾ ಇದ್ದಾರೆ ಸಹೋದರಿ.
Jesus is touching you, sister.
ಏಸು ನಿನ್ನನ್ನು ಮುಟ್ತಾ ಇದ್ದಾರೆ.
Jesus is touching you, sister.
ಏಸು ನಿನ್ನನ್ನು ಸ್ಪರ್ಶಿಸ್ತಾ ಇದ್ದಾರೆ.
Jesus is touching you.
ಒಂದು ಅಭಿಷೇಕ ಈ ಆವರಣದಲ್ಲಿದೆ.
You are getting some anointment.
ಇವತ್ತು ನೀವು ನಂಬುವುದಾದರೆ ಯೇಸುವನ್ನು ನೀವು ಕಾಣ್ತೀರಾ?
If you believe, you can see Jesus.
ಯೇಸುವನ್ನು ನೀವು ಕಾಣ್ತೀರಾ?
You can see Jesus.
Lavina,
Lavina.
ಇಲ್ಲಿ ಇಬ್ಬರು ನವೀನ ಇದ್ದಾರೆ.
Here only two Lavina.
ಯಾರಿಗೆ ಮಗಳಿದ್ದಾಳೆ? ಮಗಳು.
Who have daughter? Among Lavina, daughter.
ಏಸು ನಿಮ್ಮನ್ನ ಸ್ಪರ್ಶಿಸ್ತಾ ಇದ್ದಾರೆ.
Jesus is touching you.
ಏಸು ನಿಮ್ಮನ್ನ ಸ್ಪರ್ಶಿಸ್ತಾ ಇದ್ದಾರೆ.
Jesus is touching you.
ಏಸು ನಿಮ್ಮನ್ನ ಸ್ಪರ್ಶಿಸ್ತಾ ಇದ್ದಾರೆ.
Jesus is touching you.
ನಿಮ್ಮ ಸಾಲದ ಸಮಸ್ಯೆಯಿಂದ, ಸಾಲದ ಸಮಸ್ಯೆಯಿಂದ,
From the problem of debt.
ಸ್- ಸಾಲದ ಸಮಸ್ಯೆ, ಸಾಲ, ಸಾಲ, ಫೈನಾನ್ಷಿಯಲ್ ಪ್ರಾ
Money problem, financial problem.
ಏಸು ಬಿಡುಗಡೆ ಮಾಡಿದ್ದಾರೆ.
Jesus is going to,
ಏಸು ಬಿಡುಗಡೆ ಮಾಡಿದ್ದಾರೆ.
Jesus will make you free.
ಅವರು ಬಿಡುಗಡೆ ಮಾಡುವ ದೇವರಾಗಿದ್ದಾರೆ.
He is making you free.
Thank you Jesus, thank you Father.
Thank you, Jesus.
ಕಣ್ಗಳನ್ನು ಮುಚ್ಚಿ ಈ ಲವಿನ ಸಹೋದರಿಗೋಸ್ಕರ ನಾನು ಪ್ರಾರ್ಥಿಸ್ತಾ ಇದ್ದೇನೆ.
Close your eyes and pray for this sister Lavina.
ನಾನು ಹೇಳ್ಕೊಟ್ಟಾಗೆ ಹೇಳಿ.
Please repeat as he tell.
ದೇವರ ಆತ್ಮ.
The Spirit.